ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಸ್ಪೆಷಲ್ ಉಂಡೆ. ಗೋಕುಲಾಷ್ಟಮಿ ಹಬ್ಬದ ದಿನ ಉಂಡೆಗಳನ್ನು ಮಾಡಿ ಕೃಷ್ಣನಿಗೆ ನೈವೇದ್ಯ ಮಾಡದಿದ್ದರೆ ಆ ಹಬ್ಬ ಅಪೂರ್ಣ ಅಂತಲೇ ಹೇಳ್ಬೋದು. ಯಾಕಂದರೆ ಶ್ರೀಕೃಷ್ಣನಿಗೆ ಯಾವುದೇ ರೀತಿಯ ಸಿಹಿ ಉಂಡೆಗಳು ಅಂದರೆ ತುಂಬ ಇಷ್ಟ. ಈ ಉಂಡೆಗಳು ಅಷ್ಟಮಿ ಉಂಡೆ ಅಂತಲೇ ಫೇಮಸ್ಸು. ಆದರೆ ಈ ಅಷ್ಟಮಿ ಉಂಡೆಗಳಲ್ಲಿ ತುಂಬ ವೆರೈಟಿ ಇದೆ. ಇದನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ರೆಡಿ ಮಾಡ್ಕೊಳ್ತಾರೆ. ಹಾಗಾಗಿ ನಾನಿವತ್ತು ಜನ್ಮಾಷ್ಟಮಿಗೆ ನಮ್ಮನೆಯಲ್ಲಿ ಯಾವ ರೀತಿಯಲ್ಲಿ ಉಂಡೆಗಳನ್ನು ಮಾಡ್ಕೊಳ್ತೇವೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ. ಈ ಉಂಡೆ ಮಾಡಲಿಕ್ಕೆ ನಾನಿಲ್ಲಿ ಹೆಸರು ಕಾಳು ಮತ್ತು ಕಡಲೆಕಾಳನ್ನು ಯೂಸ್ ಮಾಡ್ತಿದ್ದೇನೆ. ಇದರಿಂದ ಮಾಡಿದ ಉಂಡೆಗಳು ಆರೋಗ್ಯ ದೃಷ್ಟಿಯಿಂದ ಕೂಡ ತುಂಬ ಒಳ್ಳೆಯದು ಮತ್ತು ಸರಿಯಾದ ಮೆಥಡಲ್ಲಿ ಮಾಡಿದರೆ ತಿನ್ನಲಿಕ್ಕೆ ಕೂಡ ಅಷ್ಟೇ ರುಚಿಯಾಗಿರ್ತದೆ. ಹಾಗಿದ್ರೆ ಬನ್ನಿ ಈಗ ಈ ಕಡಲೆಕಾಳು ಹೆಸರು ಕಾಳಿನ ಉಂಡೆಯನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ. ಈ ಉಂಡೆ ಮಾಡಲಿಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ನಾಲ್ಕೇ ನಾಲ್ಕು ಸಾಮಗ್ರಿಗಳು. ಸ್ವಲ್ಪ ಕಡಲೆಕಾಳು, ಸ್ವಲ್ಪ ಹೆಸರು ಕಾಳು, ಸ್ವಲ್ಪ ಬೆಲ್ಲ ಮತ್ತು ನಮಗೆ ಉಂಡೆ ಮಾಡುವಾಗ ಕೈಗೆ ಸವರ್ಕೊಳ್ಳಿಕ್ಕೆ ಸ್ವಲ್ಪ ತುಪ್ಪ. ಇವಿಷ್ಟೇ ಸಾಮಗ್ರಿಗಳು ಬೇಕಾಗಿರೋದು ನಮಗೆ. ಈಗ ಮೊದಲಿಗೆ ನಾನಿಲ್ಲಿ ಕಾಲು ಕಪ್ಪಾಗುವಷ್ಟು ಹೆಸರು ಕಾಳನ್ನು ತಗೊಂಡಿದ್ದೇನೆ. ಇದನ್ನು ಪ್ಯಾನ್ಗೆ ಹಾಕ್ಕೊಂಡು ಮೀಡಿಯಂ ಫ್ಲೇಮಲ್ಲೇ ಸ್ವಲ್ಪ ಚೆನ್ನಾಗಿ ಹುರಿದುಕೊಳ್ಬೇಕು. ಮತ್ತು ಇದನ್ನು ಹುರ್ಕೊಳ್ಳುವಾಗ ಸ್ವಲ್ಪನೂ ಬಿಡದೆ ಕೈಯಾಡಿಸ್ತಾ ಇರಬೇಕು. ಇಲ್ಲಾಂದರೆ ನಿಮಗೆ ಇದು ಒಂದು ಕಡೆ ಚೆನ್ನಾಗಿ ಫ್ರೈ ಆಗಿರ್ತದೆ, ಇನ್ನೊಂದು ಕಡೆ ಹಾಗೆಯೇ ಹಸಿಯಾಗಿ ಇರ್ತದೆ. ಅದಕ್ಕೆ ಹೀಗೆ ಸೌಟಿಂದ ಕೈಯಾಡಿಸ್ತಾ ಇದ್ದರೆ ಎಲ್ಲ ಕಡೆ ಚೆನ್ನಾಗಿ ಫ್ರೈ ಆಗ್ತದೆ. ಮತ್ತು ನಾನಿಲ್ಲಿ ತಗೊಂಡಿರೋದು ಕಾಲು ಕಪ್ ಹೆಸರು ಕಾಳು ಮಾತ್ರ. ನೀವು ಇನ್ನೂ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತೀರಾ ಅಂದರೆ ಹೆಸರು ಕಾಳನ್ನು ಸ್ವಲ್ಪ ಸ್ವಲ್ಪನೇ ಹುರ್ಕೊಂಡು ಮಾಡಿಕೊಂಡ್ರೆ ಒಳ್ಳೆಯದು. ಯಾಕಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿದರೆ ಎಲ್ಲ ಕಾಳುಗಳು ಸರಿಯಾಗಿ ಫ್ರೈ ಆಗೋದಿಲ್ಲ. ಹಾಗಾಗಿ ನೋಡಿ, ಈಗ ಇದು ಫ್ರೈ ಆಗಿದೆ. ನೀವಿಲ್ಲಿ ನೋಡ್ಬೋದು ಇದರ ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗಿದೆ. ಇದು ಚೆನ್ನಾಗಿ ಫ್ರೈ ಆಗಿದೆ ಅಂದರೆ ಇದರಿಂದ ಒಂದು ಒಳ್ಳೆ ಘಮ ಬರ್ತದೆ. ಆಗ ಗ್ಯಾಸನ್ನು ಆಫ್ ಮಾಡ್ಕೊಳ್ಬೋದು. ಸೊ ನನಗೀಗ ಇಲ್ಲಿ ಇದು ಫ್ರೈ ಆಗಿರೋ ಪರಿಮಳ ಬರ್ತಾ ಇದೆ. ನಾನೀಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಒಂದು ಪ್ಲೇಟ್ಗೆ ಹಾಕಿ ಬಿಸಿ ಆರಲಿಕ್ಕೆ ಬಿಡ್ತೇನೆ. ನೆಕ್ಸ್ಟ್ ಇನ್ನು ಇದೇ ಪ್ಯಾನ್ಗೆ ಒಂದು ಅರ್ಧ ಕಪ್ನಷ್ಟು ಕಡಲೆಕಾಳನ್ನು ಹಾಕಿ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದನ್ನು ಅಷ್ಟೇ ಮೀಡಿಯಂ ಫ್ಲೇಮಲ್ಲೇ ಕೈ ಬಿಡದೆ ಫ್ರೈ ಮಾಡ್ಕೊಳ್ಬೇಕು. ನಾನಿಲ್ಲಿ ಕಾಲು ಕಪ್ ಹೆಸರು ಕಾಳಿಗೆ ಅರ್ಧ ಕಪ್ ಕಡಲೆಕಾಳನ್ನು ತಗೊಂಡಿದ್ದೇನೆ. ಆದರೆ ಇದರ ಪ್ರಪೋರ್ಷನ್ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ. ನೀವು ಬೇಕಿದ್ರೆ ಈಕ್ವಲ್ ಕ್ವಾಂಟಿಟಿಯಲ್ಲಿ ಅಂದರೆ ಅರ್ಧ ಕಪ್ ಹೆಸರು ಕಾಳಿಗೆ ಅರ್ಧ ಕಪ್ ಕಡಲೆಕಾಳು ಹಾಗೆ ಕೂಡ ತಗೊಳ್ಬೋದು. ನಿಮಗೆ ಯಾವ ಕಾಳಿನ ಫ್ಲೇವರ್ ಜಾಸ್ತಿ ಇಷ್ಟ ಆಗ್ತದೆ ಅದನ್ನು ಜಾಸ್ತಿಯಾಗಿ ಹಾಕ್ಕೊಳ್ಬೋದು. ನೋಡಿ, ಈಗ ಇದು ಕೂಡ ಒಳ್ಳೆ ಫ್ರೈ ಆಗಿದೆ. ನೋಡಿ, ಹೀಗೆ ಫ್ರೈ ಆಗ್ತಾ ಇದ್ದ ಹಾಗೆ ಇದರ ಮೇಲಿನ ಸಿಪ್ಪೆ ಬಿಟ್ಕೊಳ್ತಾ ಬರ್ತದೆ. ಇಷ್ಟಾದರೆ ಸಾಕು. ಇನ್ನೀಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಇದನ್ನು ಕೂಡ ಒಂದು ಪ್ಲೇಟ್ಗೆ ಹಾಕಿ ಬಿಸಿ ಆರಲಿಕ್ಕೆ ಬಿಡಬೇಕು. ಈಗ ಈ ಎರಡು ಕಾಳು ಕೂಡ ತಣ್ಣಗಾಗಿದೆ. ನೋಡಿ, ಈ ಕಡಲೆಕಾಳಿನ ಸಿಪ್ಪೆ ಎಷ್ಟು ಚೆನ್ನಾಗಿ ಬಿಟ್ಕೊಂಡು ಬರ್ತಾ ಇದೆ ಅಂತೇಳಿ. ಇದನ್ನು ಫ್ರೈ ಮಾಡಿರೋದ್ರಿಂದ ಹಾಗೆಯೇ ತಿನ್ನಲಿಕ್ಕೆ ಕೂಡ ಸಾಫ್ಟಾಗಿ ರುಚಿಯಾಗಿರ್ತದೆ. ಇನ್ನೀಗ ಈ ಕಡಲೆಕಾಳನ್ನು ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ಸೊ ನಾನೀಗ ಈ ಮಿಕ್ಸಿ ಜಾರಿಗೆ ಇದನ್ನೆಲ್ಲ ಹಾಕಿ ಪುಡಿ ಮಾಡ್ಕೊಂಡು ಬರ್ತೇನೆ. ನೋಡಿ, ಈಗ ಇದು ನುಣ್ಣಗೆ ಪುಡಿಯಾಗಿದೆ. ತರಿ ತರಿ ಅಂತೇಳಿ ಅನಿಸ್ತಾ ಇಲ್ಲ. ನಿಮಗೆ ಇದು ಇನ್ನೂ ತರಿ ತರಿ ಇದೆ ಅಂತ ಅನಿಸಿದರೆ ಈ ರೀತಿ ಒಂದು ಜರಡಿಗೆ ಹಾಕಿ ಹಿಟ್ಟನ್ನು ಕಾಳಿಸ್ಕೊಳ್ಬೋದು. ಈಗ ನಾನು ಈ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತೇನೆ.
ನಂತರ ಇದೇ ಮಿಕ್ಸಿ ಜಾರಿಗೆ ಹುರಿದಿಟ್ಕೊಂಡಿರುವ ಹೆಸರು ಕಾಳನ್ನು ಹಾಕಿ ಅದನ್ನು ಕೂಡ ಚೆನ್ನಾಗಿ ಪುಡಿ ಮಾಡ್ಕೊಳ್ಬೇಕು. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಕ್ವಾಂಟಿಟಿ ತಗೊಂಡಿರೋದ್ರಿಂದ ನನಗೆ ಮಿಕ್ಸಿಯಲ್ಲಿ ನುಣ್ಣಗೆ ಪುಡಿ ಮಾಡ್ಲಿಕ್ಕೆ ಆಗ್ತಾ ಇದೆ. ಆದರೆ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀರಿ ಅಂತಂದರೆ, ಇಲ್ಲ ನಿಮಗೆ ಮಿಕ್ಸಿಯಲ್ಲಿ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತಂದರೆ ನೀವು ಗಿರಣಿಗೆ ಹೋಗಿ ಕೂಡ ಹಿಟ್ಟನ್ನು ಮಾಡಿಸ್ಕೊಂಡು ಬರ್ಬೋದು. ನೋಡಿ, ಈಗ ಇದು ಕೂಡ ಫೈನ್ ಪೌಡ್ರ್ ಆಗಿದೆ. ಸೊ ನಾನೀಗ ಇದನ್ನು ಕೂಡ ಒಂದು ಪಾತ್ರೆಗೆ ಹಾಕ್ಕೊಂಡು ಈ ಎರಡು ಹಿಟ್ಟನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ನಿಮಗೆ ಈ ಹಿಟ್ಟು ತುಂಬ ತರಿ ತರಿಯಾಗಿದ್ದರೆ ಉಂಡೆ ಅಷ್ಟೊಂದು ಕರೆಕ್ಟಾಗಿ ಬರುವುದಿಲ್ಲ. ಮತ್ತು ನೀವು ಈ ಹಿಟ್ಟಿಗೆ ಬೇಕಿದ್ರೆ ಕೊಬ್ಬರಿ ತುರಿಯನ್ನು ಕೂಡ ಸೇರಿಸ್ಕೊಳ್ಬೋದು. ಆದರೆ ನಾನಿಲ್ಲಿ ಕೊಬ್ಬರಿ ತುರಿಯನ್ನು ಹಾಕ್ತಾ ಇಲ್ಲ, ಹಾಗೆಯೇ ಮಾಡ್ತಾ ಇದ್ದೇನೆ. ಬಟ್ ಕೊಬ್ಬರಿ ಹಾಕಿದರೆ ಅದರ ಫ್ಲೇವರ್ ಕೂಡ ಉಂಡೆಗೆ ಬಂದು ಒಂದು ಒಳ್ಳೆ ರುಚಿಯನ್ನು ಕೊಡ್ತದೆ. ನೆಕ್ಸ್ಟ್ ಇನ್ನು ಈ ಹಿಟ್ಟು ಎಷ್ಟಿದೆ ಅಂತೇಳಿ ಅಳತೆ ಮಾಡ್ಕೊಳ್ಬೇಕು. ಯಾಕಂದರೆ ನಮಗೆ ಇದಕ್ಕೆ ಎಷ್ಟು ಬೆಲ್ಲ ಬೇಕಾಗ್ತದೆ ಅಂತೇಳಿ ಗೊತ್ತಾಗಬೇಕಲ್ವ, ಅದಕ್ಕೆ. ನೋಡಿ, ಇಲ್ಲಿ ಇದರಲ್ಲಿ ಒಂದೂವರೆ ಕಪ್ನಷ್ಟು ಹಿಟ್ಟಿದೆ. ಸೊ ಇದಕ್ಕೆ ಎಷ್ಟು ಬೆಲ್ಲ ಬೇಕಾಗ್ತದೆ ಅಂತೇಳಿ ಮುಂದೆ ಹೇಳ್ತೇನೆ ನಾನು. ನಾನೀಗ ಇಲ್ಲಿ ಒಂದು ಪ್ಯಾನ್ಗೆ ಒಂದೂವರೆ ಕಪ್ನಷ್ಟು ಬೆಲ್ಲವನ್ನು ಹಾಕೊಳ್ತಾ ಇದ್ದೇನೆ. ನಾನಿಲ್ಲಿ ತಗೊಂಡಿರೋದು ಆರ್ಗ್ಯಾನಿಕ್ ಬೆಲ್ಲದ ಪುಡಿ. ಇದು ಆರ್ಗ್ಯಾನಿಕ್ ಆಗಿರೋದ್ರಿಂದ ಸಿಹಿ ಸ್ವಲ್ಪ ಕಮ್ಮಿ ಇದೆ. ಹಾಗಾಗಿ ಒಂದೂವರೆ ಕಪ್ ಹಿಟ್ಟಿಗೆ ನಾನಿಲ್ಲಿ ಒಂದೂವರೆ ಕಪ್ ಬೆಲ್ಲವನ್ನು ಹಾಕೊಂಡಿದ್ದೇನೆ. ನೀವು ನಾರ್ಮಲ್ ಉಂಡೆ ಬೆಲ್ಲ ಇಲ್ಲಾಂದರೆ ಅಚ್ಚು ಬೆಲ್ಲ ಯೂಸ್ ಮಾಡೋದಾದರೆ ಒಂದೂವರೆ ಕಪ್ ಹಿಟ್ಟಿಗೆ ಒಂದು ಕಾಲು ಕಪ್ ಬೆಲ್ಲವನ್ನು ಪುಡಿ ಮಾಡಿ ತಗೊಂಡ್ರೆ ಸಿಹಿ ಹದ ಕರೆಕ್ಟಾಗಿ ಬರ್ತದೆ. ಮತ್ತು ನೀವು ನಿಮಗೆ ಬೇಕಾದ ಹಾಗೆ ಸಿಹಿಯನ್ನು ಹೆಚ್ಚು ಅಥವಾ ಕಮ್ಮಿ ಮಾಡ್ಕೊಳ್ಬೋದು. ನೆಕ್ಸ್ಟು ಈ ಬೆಲ್ಲವನ್ನೆಲ್ಲ ನಾವೀಗ ಕರಗಿಸ್ಕೊಳ್ಬೇಕು. ಅದಕ್ಕೆ ನಾನಿಲ್ಲಿ ಈ ಬೆಲ್ಲಕ್ಕೆ ಒಂದು ಮೂರ್ನಾಲ್ಕು ಸ್ಪೂನ್ ಆಗುವಷ್ಟು ನೀರನ್ನು ಹಾಕೊಂಡಿದ್ದೇನೆ. ನೀವು ನೀರು ಹಾಕೊಳ್ಳಿಲ್ಲ ಅಂದರೆ ಬೆಲ್ಲ ಬೇಗ ಪಾಕ ಬಂದು ಗಟ್ಟಿಯಾಗಿ ಬಿಡ್ತದೆ, ಅದಕ್ಕೋಸ್ಕರ ನೀರನ್ನು ಸೇರಿಸ್ಕೊಳ್ಳೋದು ಅಷ್ಟೇ. ನೋಡಿ, ಇಲ್ಲಿ ಬೆಲ್ಲ ಎಲ್ಲ ಕರಗಿದೆ. ಈಗ ಇದಕ್ಕೆ ಪುಡಿ ಮಾಡ್ಕೊಂಡಿರುವ ಕಡಲೆಕಾಳು ಹೆಸರುಕಾಳು ಹಿಟ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಒಂದು ಹ್ಯಾಂಡ್ ಬ್ಲೆಂಡರಿಂದ ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಗಂಟು ಸ್ವಲ್ಪನೂ ಉಳ್ಕೊಳ್ಳೋದಿಲ್ಲ, ಹಿಟ್ಟೆಲ್ಲ ಬೆಲ್ಲದೊಟ್ಟಿಗೆ ನೀಟಾಗಿ ಮಿಕ್ಸ್ ಆಗ್ತದೆ. ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ನೀವಿಲ್ಲಿ ನೋಡ್ಬೋದು, ಬೆಲ್ಲದಲ್ಲಿ ಇನ್ನೂ ಸ್ವಲ್ಪ ನೀರಿನಂಶ ಹಾಗೇನೇ ಇದೆ. ಈ ನೀರಿನಂಶ ಎಲ್ಲ ಹೋಗಿ ಸ್ವಲ್ಪನೇ ಸ್ವಲ್ಪ ಗಟ್ಟಿಯಾಗಬೇಕು ಅಷ್ಟೇ. ನಮಗೆ ಇದು ಉಂಡೆ ಮಾಡುವ ಹದಕ್ಕೆ ಬರಬೇಕು. ಹಾಗಾಗಿ ಒಂದು ಎರಡು ಮೂರು ನಿಮಿಷ ಹೀಗೆ ಕೈಯಾಡಿಸ್ತಾ ಇದ್ದರೆ ಸಾಕು. ಅದಕ್ಕಿಂತ ಜಾಸ್ತಿ ಹೊತ್ತು ನೀವು ಒಲೆ ಮೇಲೆ ಹಾಗೇನೆ ಬಿಟ್ಟರೆ ಬೆಲ್ಲ ಪಾಕ ಬಂದು ನಿಮಗೆ ಉಂಡೆ ಗಟ್ಟಿಯಾಗಿ ಮತ್ತು ತಿನ್ನಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ಈ ಉಂಡೆ ಮಾಡುವಾಗ ಈ ಟೈಮಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ನೋಡಿ, ಈಗ ಇದರ ಹದ ಕರೆಕ್ಟ್ ಆಗಿದೆ. ಸೊ ನಾನೀಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಇದನ್ನೊಂದು ತುಪ್ಪ ಸವರಿದ ಪ್ಲೇಟ್ಗೆ ಹಾಕೊಳ್ತೇನೆ. ಇದು ಬಿಸಿಯಾಗಿರೋದ್ರಿಂದ ಈಗಲೇ ಉಂಡೆ ಕಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾನೀಗ ಇದನ್ನೊಂದು ಮೂರ್ನಾಲ್ಕು ನಿಮಿಷ ಹಾಗೇನೆ ಬಿಸಿಯಾಗಲಿಕ್ಕೆ ಬಿಡ್ತೇನೆ. ನೋಡಿ, ಈಗ ಇದರ ಬಿಸಿ ಕೈಯಲ್ಲಿ ಮುಟ್ಲಿಕ್ಕಾಗುವಷ್ಟು ಆರಿದೆ. ಸೊ ಈಗ ಇದರಿಂದ ಒಂದೊಂದಾಗಿ ನಮಗೆ ಬೇಕಾದ ಸೈಜ್ನ ಉಂಡೆಯನ್ನು ಕಟ್ಕೊಳ್ತಾ ಹೋಗಬೇಕು. ನಾನೀಗ ಇಲ್ಲಿ ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಎಲ್ಲ ಉಂಡೆಗಳನ್ನು ಕಟ್ಕೊಳ್ತೇನೆ. ಮತ್ತು ಇನ್ನೊಂದು ಏನಂದರೆ, ಇದು ತಣ್ಣಗಾಗ್ತಾ ಇದ್ದ ಹಾಗೆ ಇದು ಇನ್ನೂ ಸ್ವಲ್ಪ ಗಟ್ಟಿಯಾಗ್ತಾ ಹೋಗ್ತದೆ. ಹಾಗಾಗಿ ಆದಷ್ಟು ಬೇಗ ಬೇಗ ಉಂಡೆಗಳನ್ನು ಕಟ್ಕೊಳ್ತಾ ಹೋಗಬೇಕು. ಇದು ನಿಮಗೆ ಆರ್ತಾ ಇದ್ದ ಹಾಗೆ ಗಟ್ಟಿ ಆಯಿತು, ಇನ್ನು ಉಂಡೆಗಳನ್ನು ಕಟ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತನ್ನುವಾಗ ಸ್ವಲ್ಪ ಬಿಸಿ ಹಾಲನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಮತ್ತೆ ಉಂಡೆಯನ್ನು ಕಟ್ಕೊಳ್ಬೋದು.
ನೋಡಿ, ಈಗ ನಮ್ಮ ರುಚಿಯಾದ ಆರೋಗ್ಯಕರವಾದ ಹೆಸರುಕಾಳು ಕಡಲೆಕಾಳಿನ ಉಂಡೆ ರೆಡಿಯಾಗಿದೆ. ಇದರ ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲದ ಪುಡಿ ಯೂಸ್ ಮಾಡಿರೋದ್ರಿಂದ ಈ ರೀತಿಯ ಕಲರ್ ಬಂದಿದೆ. ಮತ್ತು ಇದನ್ನು ನಾವು ಹಬ್ಬದ ಟೈಮಲ್ಲೇ ಮಾಡಬೇಕು ಅಂತೇಳೇನಿಲ್ಲ, ಮಕ್ಕಳಿಗೆ ಸುಮ್ಮನೆ ಹೊರಗಡೆ ತಿಂಡಿ ಕೊಡುವ ಬದಲು ಈ ರೀತಿ ಹೆಲ್ದಿಯಾದ ಉಂಡೆಗಳನ್ನು ಮಾಡಿ ಕೊಡ್ಬೋದು. ಸೊ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಹೆಲ್ದಿಯಾದ ಉಂಡೆಗಳನ್ನು ಹೇಗೆ ಮಾಡ್ಬೋದು ಅಂತೇಳಿ ನೋಡಿದ್ರಲ್ಲ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆಯೇ ಬರುವ ಜನ್ಮಾಷ್ಟಮಿಗೆ ಈ ಉಂಡೆಗಳನ್ನೊಮ್ಮೆ ಟ್ರೈ ಮಾಡಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಹಾಗಿದ್ರೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.